ಬಾ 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 ಬಾ, ಈಕೆಗೆ ಬೇಕಾಗಿರೋದು ನನ್ನ ಹತ್ರ ಏನಾಯ್ತೋ ವಿಷಯ. ಇರ್ಲಿ ಇರ್ಲಿ, ಅದೇನಂತ ಬಿಡಿಸಿ ಹೇಳು ಬಾಲೆ.
ಅದರ್ರಿ, ಅದ ನಿಮ್ಮ ಆಶೀರ್ವಾದ ಬೇಕಾಗಿತ್ರಿ ನನಗ. ನಮ್ ಬಾಳ ಬಂಗಾರ ಆಗತ್ರಿ ನಿಮ್ಮ ಆಶೀರ್ವಾದ ತಗೊಂಡ್ರ.
ಅದೇನು ಬಾಲೆ? ಆಯ್ತು, ನನ್ನ ಆಶೀರ್ವಾದ ನಿನ್ನ ಮೇಲೆ ಸದಾ ಇದ್ದೇ ಇರ್ತೈತಿ. ಇದು ಈ ಸಿದ್ದೇಶ್ವರ ಸ್ವಾಮೀಜಿ ಆಶೀರ್ವಾದ.
ಏನ್ ಮಾಡ್ರಿ ಸ್ವಾಮಿಗಳ, ನನ್ನಿಂದ ಇಬ್ರು ಹುಡುಗರು ಒಬ್ಬ ಮುದುಕ್ ಗಂಟು ಬಿದ್ದಾನ. ನಾ ಯಾರ ಮದುವೆ ಆಗ್ಬೇಕು ನಂಗ ಗೊತ್ತಾಗಲ್ಲ, ಸ್ವಲ್ಪ ತಿಳಿಸಿ ಹೇಳ್ರಿ.
ಅವ್ರು ಯಾರು ಇಷ್ಟ ಅಂತ ನಿನಗೆ ನೀನು ಹೇಳ ಬಾಲೆ, ನಿಮ್ದಿಬ್ಬರದು ಸೇರ್ಸಿ ಬಿಡ್ತೀನಿ.
ನನಗ ಅವ ಸುಳ್ಳ ಸಿದ್ಧದನ್ ಗೊತ್ತನ್ರಿ, ನನಗ ಅವ ಅಂದ್ರ ಬಾಳ ಇಷ್ಟ ರೀ. ಅವನ್ ಹೆಂಗಾರ ಮಾಡಿ ನನಗ್ ಸೇರೋಂಗ್ ಮಾಡಿಬಿಡ್ರಿ, ಪುಣ್ಯ ಬರ್ತತಿ.
ಆ ಬಾ ಬಾ ಬಾ, ಸಿಕ್ತಪ್ಪ ನನ್ನ ಬಣ್ಣದ ಹಕ್ಕಿ. ಓ ಮಲಿಯಮ್ಮ ದೇವಿ, ಇವತ್ತು ಕಣ್ಣು ತೆರೆದಿನವ ಈ ಬಡವನ ಮೇಲೆ. ಇದು ಸಾಧ್ಯವಿಲ್ಲ ಬಾಲೆ, ಮರೆತು ಬಿಡು ಅವನನ್ನು.
ಯಾಕ್ರಿ ಸ್ವಾಮಿಗಳು ಏನಾತ್ರಿ?
ಅವನಿಗೆ ಕೊಡೋದನ್ನು ಕೊಟ್ಟು ಬಿಡು, ಆಮೇಲೆ ನಿನ್ನ ಬಗೆಯನ್ನು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುತ್ತೇನೆ.
ಏನು ಕೊಡ್ಬೇಕ್ರಿ ನಿಮಗ್? ಕುಡ್ದು ಕೊಡು ಅಂದ್ರ
ಅದೇ 2 ತೋಲಿ ಬಂಗಾರ.
ಯಾರ ಬರೀ ಎರಡು ತಲೆ ಬಂಗಾರಲ್ಲ ಆತ್ ತಗೋರಿ ಸ್ವಾಮಿಗಳ, ಕೊಟ್ರ ಆತ.
ಆಯ್ತು ಬಾಲೆ, ನಿನಗೆ ಯಾರು ಇಷ್ಟ ಆಗ್ಯಾರ ಅಂತ ಹೇಳ್ಬಿಡು.
ಅವರಿ ಸಿದ್ದದನಲ್ರಿ, ನನ್ನ ಮನಸ್ಸು ಭಾಳ ಕದ್ದು ಬಿಟ್ಟನ್ರಿ. ಅವನು ನಾವು ನನ್ನ ಮನಸ್ಸಾಗ ಸುಟ್ಟು ನಿದ್ದಿನ ಹೊತ್ತವಲ್ದು, ಹೊಟ್ಟೆ ಕುಳ್ಳು ಹೋಗವಲ್ದು.
ಆಯ್ತು ಬಾಲೆ. ಹಾ, ಮನ್ಯಾಗ ಮಟನ್ ಐತೆ ಅಂತ ತಿನ್ಕೊಂಡು ಅಲ್ಲೇ ಬಿದ್ದವರು.
ನಾ ತಿನ್ನಂಗಿಲ್ಲಪ್ಪ ಮಟನ.
ಆಯ್ತು ಬಾಲೆ, ಅದೇನು ಅಂತ ಬಿಡಿಸಿ ಹೇಳು.
ಕಾಡ್ಸಿದ್ದ ಇಲ್ಲಿ ಸುಮ್ಮರು ಸಿದ್ದಷ್ಟು.
ಹೇಳ್ರಿ, ಇಬ್ಬರ ಜಾತಕ ಭವಿಷ್ಯ ಒಂದೇ ಐತಿ. ಇಬ್ಬರ ಲಗ್ನ ಆದ್ರೆ ಇವತ್ತ 10 ಮಕ್ಕಳನ್ನು ಪತ್ತ ಪತ್ತ ಹೊಡೆದು ನೀನು ಸುಖವಾಗಿರ್ತೀಯ. ಇದೇ ಈ ಸಿದ್ದೇಶ್ವರ ಸ್ವಾಮೀಜಿ ಆಶೀರ್ವಾದ ನಿನಗ.
ಒಂದಿನ 10 ಮಕ್ಕಳು ಪತ ಪತ.
ಹಾ, ಅಡಿತಿ ನೀನು, ಹಂಗ ಕಾಣ್ತಿ ನೀನು.
ಏ ಒಂದ್ ಅಡೆಗ ಒದ್ದಾಡ್ತೀನಿ, 10 ಒಂದ ದಿನಕ್ಕೆ ಪತ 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 ಇಡಕ್ಕಾಗಲ್ರಿ. ಆಯ್ತ್ ಬಿಡ್ರಿ ಸ್ವಾಮಿಗಳ, ನೀವ್ ಹೇಳ್ದಂಗ ಪಾಪ ನಾ ಅವ್ನ ಮದುವೆ ಹಾಕಿನ್ರಿ. ಯಾಕಂದ್ರ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಬಿಟ್ಟನ್ರಿ.
ಆಯ್ತು ಬಾಲೆ, ಇಬ್ಬರು ಭವಿಷ್ಯ ಜಾತಕ ಚೆನ್ನಾಗಿದೆ. ಇಬ್ಬರು ಲಗ್ನ ಆಗಿ ಇವತ್ತು ನಾವು ಪಂಪಮಾಮನ ವನದಾಗ ಭಜ ಮಾಡ್ಕೊಂಡು ಸಸ್ಯಮಾಮನ್ ಲಾಡ್ಜನಾಗ ಹೊಸ್ತಿ ಹೊಡೆದು ಗಚ ಗಿಚಿ ಮಾಡ್ಕೊಂಡು ಬಂದ್ಬಿಡ ನಡಿ.
ಆಯ್ತ್ರಿ ಸ್ವಾಮಿಗಳ, ನೀವ್ ಹೇಳ್ದಂಗ ಆಗ್ಲಿ ಬಿಡ್ರಿ. ನನಗೆ ಯಾಕೋ ಮಿಸ್ ಹೊಡ್ಯಾಕತ್ತತಿ. ಯಾ ಸ್ವಾಮಿ ಹೌದಲ್ಲ ಅಂತ ಮಿಸ್ ಹೊಡ್ಯಾಕತ್ತತಿ.
ತಗ ತೋರ್ಸ್ಲೇನ ಸ್ವಾಮಿ, ಹೌದಾ ಇಲ್ಲ ಅಂತ ಗೊತ್ತಾಕೈತಿ.
ತೋರ್ಸು ತೋರ್ಸು.
ನಾನು ಸಿದ್ದೇಶ್ವರ ಸ್ವಾಮೀಜಿ ಅಲ್ರಿ, ಅವರ ಕಾಲಿನ ಧೂಳಕ್ಕೂ ನಾವು ಸಮವಲ್ಲ. ಸಿದ್ದೇಶ್ವರ ಅಂದ್ರೆ ನೀನು ಮೆಚ್ಚಿದ್ದ ಸೋಮಾರಿ ಸಿದ್ಧ ನಾನು. ಹಾ, ತಗ ತಗ.
ಎತ್ತ ನೋಡೋಣ. ಏ ನನ್ನ ಬಾಡ್ಕೋ, ಹಳೆ ಬಾಡ್ಕೋ.
ಎತ್ತಂತ ಹೇಳ್ದಲ್ಲ
ಅಲ್ಲ, ನಾ ಎತ್ತ ಬರ ಹೆದ್ರ ಬಿಟ್ಟಿದ್ದೆಲ್ಲ, ನಾ ಏನ್ ಅವನ ಬಂದಂತ ಮಾಡಿದ್ದೆ ಸಿದ್ದೇಶ್ವರ ಸ್ವಾಮಿಗಳು.
ನಿನ್ನ ಮನಸ್ಸಿನ ಆಸೆ ತಿಳ್ಕೊಳ್ಳಕ ಈ ಪರಿ ಎಲ್ಲ ನಾಟಕ ಆಡ್ಬೇಕಾಯ್ತು. ಆಯ್ತು, ಇದೇ ಖುಷಿಯಾಗಿ ಹೋಗೋಣ.
ಹಾ,
ಪಂಪ ಮಾಮನ್ ಲಾಡ್ಜ್ನಾಗ ವಸ್ತಿ ಮಾಡಿ ಮಜಾ ಮಾಡ್ಕೊಂಡ್ ಬರೋಣ ನಡಿ.
ಎಲ್ಲಿ?
ನೀನು.
ಏ ರಂಗಿ, ವಾರ ಕಣ್ಣ ಹುಡುಗಿ, ಬಾರ ನನ್ನ ಮನೆಗೆ. ವಾರ ಕಣ್ಣ ಹುಡುಗಿ, ಬಾರ ನನ್ನ ಮನೆಗೆ. ಮುಂದಿನ ಬಳ್ಳಿ, ಮದರ ಬಳ್ಳಿ, ಮನಸ್ಸು ಬಳ್ಳಿ, ಮಾಯದ ಬಳ್ಳಿ. ಬಾರೆ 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 ನನ್ನ ಬಜಾರಿ, ನಾನು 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 ನಿನ್ನ ಪೂಜಾರಿ. ಬಾಕಟ್ಟು ಮಧುಬಾಲ ಒಬ್ಬಟ್ಟು ನಿನಗಲ್ಲ, ಬಾಕಟ್ಟು ಮಧುಬಾಲ ಒಬ್ಬಟ್ಟು ನಿನಗಲ್ಲ. ಮುಂದೆ ನೀನು ಬಂದಾಗ ಹಿಂದೆ ನಾನು ಬರ್ತೀನಿ. ಬಾರೆ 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 ನನ್ನ ಬಗರಿ, ನಾನು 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 ನಿನ್ನ ಪೂಜಾರಿ. ಸುಬ್ಬು ನೋಡಿಲ್ಲ ಒಮ್ಮೆ ಕತ್ತಾಳಲ್ಲ ಮೇಲೆ ಮೇಲೆ ಬಿಟ್ಟಾಳಲ್ಲ ಮೇಲೆ ಬಿಟ್ಟಾಳಲ್ಲ. ಆಕಾಶವಾಗಿದೆ ಕಾಮಿನಿ, ನಿನ್ನನ್ನ ನೋಡಲು ಕಾಮಿನಿ. ಆಕಾಶವಾಗಿದೆ ಕಾಮಿನಿ, ನಿನ್ನನ್ನ ನೋಡಲು ಕಾಮಿನಿ. ಅಣ್ಣವರ ಸಿಂಹತರ ಲಕ್ಕ ಲಕ್ಕ, ಅಣ್ಣವರ ಸಿಂಹತರ ಲಕ್ಕ ಲಕ್ಕ. ಲಾಲ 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 ಲಾಲ.
ಅಲ್ಲ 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 ಅಲ್ಲ, ಬೆಳಗ್ಗೆ ಮುಂಜಾನೆ ಏನ್ ನಡ್ಯಾಕತೈತ್ರಿ ಸೀನ್? ಹಾ, ಇದು ಯಾವ ಸ್ವಾಮೀಜಿ? ನಮಸ್ಕಾರ ರೀ ಸ್ವಾಮ್ಯಾರ.
ಹಾ, ನಮಸ್ಕಾರ ಭಕ್ತ. ನಿಂದೆ ನೀನೇನು ಬಂದಿದ್ದು?
ನಾನು ಬಂದಿದ್ದು ನಿಮಗೆ ತೊಂದರೆ ಆದಂಗ ಆತೇನ್ರಿ?
ಹಂಗೇನು ಇಲ್ಲ ಭಕ್ತ, ಪೂಜೆ ನಡೆಯುವಾಗ ಬಂದು ಹಾಳು ಮಾಡು ಬಿಟ್ಟೆ ಅಷ್ಟೇ.
ಹಾ, ಏನು ಪೂಜೆ ರೀ ನಿಮ್ದು? ಅಕ್ಕಿ ತಿರ್ಗ ನಿಮ್ ಹಿಡ್ಕ ನೀವು ಹಿಡ್ದಿದ್ರಿ, ನಿಮ್ದು ಅಕ್ಕಿ ಹಿಡ್ಕೊಂಡಿದ್ರಿ. ಒಂದ ನಮೂನೆ ಈ ಕಿರ್ಬನ್ ಹೋದಾಗ ಜೋರ ನಡ್ಯಾಕತ್ತೈತ್ರಿ ನಿಮ್ಮ ಪೂಜೆ.
ಏ ಭಕ್ತ, ನನ್ನೊಳಗಿರುವ ಪರಮಾತ್ಮವನ್ನು ಖುಷಿಪಡಿಸಿ ಅವನ ಆಶೀರ್ವಾದ ಪಡೆಯುವುದು ಭಕ್ತನ ಕರ್ತವ್ಯ. ಸುಮ್ಮನೆ ತಪ್ಪು ತಿಳಿಯಬೇಡ ಮಂಕೆ, ನಿನ್ನ ನಿಗಲೇ ಸುಟ್ಟು ಬಿಡುವೆ. ತಗಿಲೇನ?
ಹಾ, ಮುಚ್ಕೊಳ್ರಿ, ಅದನ್ನ ತೆಗಿಬೇಡ್ರ. ಕುಂತ ಜನ ಎದ್ದ ಮನೆಗೆ ಹೋಗ್ಬಿಡ್ತಾರ, ಅದನ್ನ ಮಾತ್ರ ತೆಗಿಯಕ್ ಹೋಗ್ಬೇಡ್ರಿ.
ಹಂಗ ಬಾದಾರಿಗೆ ಅಲ್ಲದ್ದು ಮಾತನಾಡಿದರೆ ಮುಂದಿನ ಜನ್ಮದಲ್ಲಿ ಹಲ್ಲಿಯಾಗಿ ಹುಟ್ಟುವೆ, ತಿಳಿತೆ?
ಏ ಅವ್ರಿಗೆಲ್ಲ ಹಂಗ ಅನ್ಕೋಬೇಡ, ಅವರು ದೇವ್ರ ಪುರುಷದಾರ. ನನ್ನ ಕಣ್ ತೆಗದ್ ಪುರುಷದಾರ ಅವ್ರ. ನೀ ಹಂಗೆಲ್ಲ ಅನ್ಕೋಬೇಡ ಅವ್ರಿಗೆ.
ಇಷ್ಟು ದಿನ ನೀನು ಮುಚ್ಕೊಂಡಿದ್ದೇನೆ, ಹಾ, ಈಗ ತೇರ್ಸ್ಯಾನ, ಬರಾಬರಿ ತೇರ್ಸ್ಯಾನ ನಿನ್ನ ಕಣ್ಣ.
ನಾ ಏನ್ ಹೇಳಕತ್ತೀನಿ, ಹಂಗೆಲ್ಲ ಮಾತಾಡ್ಬಾರ್ದು, ಖಾಲಿ ಬೀಳೋರಿ. ನೀ ಬೀಳ, ನಾ ಬಿದ್ದೀನಿ, ನನ್ನ ಬಗ್ಸ್ತಿ
ಹಾ ಸ್ವಾಮ್ಯಾರ, ನಮ್ದು ಸ್ವಲ್ಪ ಹೇಳ್ರಿ, ನಮ್ದು ಸ್ವಲ್ಪ ತಿಳಿಸ್ಬಿಡ್ರಿ, ಅತ್ಲ ಹೋಗ್ಬಿಡ್ತೀನಿ. ನಿಮ್ದಕ್ಕ ಡಬ್ಬಿದ್ ಬಿಡ್ತೀನಿ.
ಏನು ಭಕ್ತ, ಅದು ನಮ್ಮದು.
ಅದ ರೀ, ನನ್ನ ನಿಮ್ಮ ಪಾದ ನಮ್ಮ ತಲೆ ಮೇಲೆ ಇಟ್ಟು ನಮ್ಮ ಪಾಪ ಸ್ವಲ್ಪ ಕಡಿಮೆ ಮಾಡಿಬಿಡ್ರಿ.
ನೋಡಪ್ಪ ಭಕ್ತ, ನಿನ್ನ ಮಾರಿ ನೋಡಿನೇ ನಿನ್ನ ಭವಿಷ್ಯ ಹೇಳ್ತೀನಿ.
ಹ್ಮ್,
ನಿನ್ನ ಹೆಸರು ಈರಾ ಅಂತ.
ಹೌದು
ನಿನ್ನ ಒಂದು ಪಾನಿಪುರಿ ಅಂಗಡಿ ಐತಿ.
ಹೌದು.
ನಿನ್ನ ಒಂದು ಹುಡುಗಿಗೆ ಲವ್ ಮಾಡಿ ಆಕಿ ಹಿಂದ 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 ನಾಯಿ ತಿರ್ಗಂಗ್ ತಿರ್ಗಾಕತಿ.
ಹಾ,
ನಿನಗ ಆಕಿ ಸಿಗೋವಲ್ಲು, ಮರ್ತು ಬಿಡು,
ಏನು ಕರೆಕ್ಟ್ ಐತೆ, ಕರೆಕ್ಟ್ ಕರೆಕ್ಟ್ ಹೇಳಾಕತ್ತೇಳ್ರಿ ಸ್ವಾಮ್ಯಾರ. ಆಕಿ ನನಗೆ ಸಿಗ್ತಾಳ್ರೇನ್ರಿ?
ಮರೆತು ಬಿಡು ಭಕ್ತ. ಅವಳು ನಾಗಕನ್ಯೆ, ಅವಳನ್ನು ಮುಟ್ಟಿದ್ರ ನೀನು ಭಸ್ಮ ಭಸ್ಮ ಹೋಗ್ತೀಯ.
ಯಪ್ಪ,
ಏನ್ ಲೇ ಮಗನ ಈರ?
ಈ ನರಿ ದನಿ ಎಲ್ಲೇ ಕೇಳ್ದಂಗಿತ್ತಲ್ಲ. ಇರ್ಲಿ ಇರ್ಲಿ ಇರ್ಲಿ, ಯಾಕೋ ಈ ಸ್ವಾಮೀಜಿ ಖರೆ ಹೇಳಿ ನನ್ನ ಕಣ್ಣ ತೆರ್ಸಾಕತ್ಯಾನ. ಹಾ ಸ್ವಾಮ್ಯಾರ, ಇನ್ನು ನಾನು ಬರ್ತೀನಿ ರೀ.
ಆಯ್ತು ಆಯ್ತು ಭಕ್ತ, ದಕ್ಷಿಣೆ ದಕ್ಷಿಣೆ ಕೊಟ್ಟು ಹೋಗು.
ಹಾ, ಇಲ್ಲಿ ದಕ್ಷಿಣ ಏನಾಯ್ತು, ಉತ್ತರ ಕರ್ನಾಟಕ ಎಲ್ಲ ಐತ್ರಿ.
ಹಾ ಕೊಟ್ಟು ಕೊಟ್ಟು. ಹಾ ಆಯ್ತು ತಗೊಳ್ರಿ. ಹಾ ಸಿರಿ.
ಹೇಳ್ರಿ ಸ್ವಾಮಿಗಳ.